ನೀವು ಅದನ್ನು ಡಾಕ್ಟರ್ ಪರಮೇಶ್ವರ್ ಅವರ ನೇತೃತ್ವದಲ್ಲಿ ಕರೆಯಲಾಗಿದ್ದ ದಲಿತ ಶಾಸಕರು ಸಚಿವರುಗಳ ಡಿನ್ನರ್ ಮೀಟಿಂಗ್ನಿಂದ ಹಿಡಿದು, ಅದನ್ನು ನಿಲ್ಲಿಸಿದ್ರಿಂದ ಹಿಡಿದು, ಜಾತಿ ಗಣತಿಯನ್ನು ಇನ್ನೊಂದು ಸಲ ಮಾಡಬೇಕು ಅಂತ ಹೇಳಿದ್ದರ ತನಕ ಎಲ್ಲವೂ ಹೈಕಮಾಂಡ್ ಹೇಳುತ್ತೆ, ಇಲ್ಲಿ ಜಾರಿಯಾಗತ್ತೆ. ನೋಡುವಷ್ಟು ನೋಡಿದ್ರು ಸಿದ್ದರಾಮಯ್ಯನವರು, ನೋಡುವಷ್ಟು ನೋಡಿದ್ರು. ಅವರು ದಿಲ್ಲಿಲಿ ಕೂತ್ಕೊಂಡೇ ಒಂದು ಸ್ಟೇಟ್ಮೆಂಟ್ ಕೊಟ್ಟರು. ನ್ಯಾಷನಲ್ ಚಾನಲ್ಗೆ ಕೊಟ್ಟ ಇಂಟರ್ವ್ಯೂನೇ. ಪತ್ರಕರ್ತ ಪ್ರಶ್ನೆ ಕೇಳಿದ್ರು, ಅಧಿಕಾರ ಹಂಚಿಕೆ ಅದು ಇದು ವಿಷಯ. ಸಿದ್ದರಾಮಯ್ಯನವರು ಕಡ್ಡಿ ಮುರಿದಷ್ಟು ಸ್ಪಷ್ಟವಾಗಿ ಹೇಳಿದ್ರು, ಪೂರ್ತಿ ಅವಧಿ ನಾನೇ ಮುಖ್ಯಮಂತ್ರಿಯಾಗಿರ್ತೀನಿ, ಮುಂದಿನ ಅವಧಿ ನಾನೇ ಮುಖ್ಯಮಂತ್ರಿಯಾಗಿರ್ತೀನಿ, ಎರಡು ಸಾವಿರದ ಹದಿನೆಂಟರಂತೆ ನನ್ನ ನೇತೃತ್ವದಲ್ಲಿ ಎರಡು ಸಾವಿರದ ಇಪ್ಪತ್ತೆಂಟರಲ್ಲೂ ಚುನಾವಣೆ ಆಗತ್ತೆ ಅಂತ ಹೇಳಿದ್ರು. ಆವಾಗ ಪತ್ರಕರ್ತ ಕೇಳಿದ ಪ್ರಶ್ನೆ, ಮತ್ತು ಕೆಲವು ಶಾಸಕರು D K Shivakumar C M ಆಗಬೇಕು ಅಂತಿದಾರಲ್ಲ ಅಂದಾಗ, ಏ ಅವ್ರ ಸಂಖ್ಯೆ ತುಂಬ ಕಡಿಮೆ ಬಿಡ್ರಿ ಅಂದರು. ಅವರ ಸಂಖ್ಯೆ ತುಂಬ ಕಡಿಮೆ. ಸಿದ್ದರಾಮಯ್ಯನವರು ಆ ಮೆಸೇಜ್ ಕೊಟ್ಟರು, ನನ್ನ ಬೆಂಬಲಕ್ಕೆ ಶಾಸಕರ ಸಂಖ್ಯೆ ಜಾಸ್ತಿ ಇದೆ, ಡಿ ಕೆ ಶಿವಕುಮಾರ್ ಬೆಂಬಲಕ್ಕೆ ಶಾಸಕರ ಸಂಖ್ಯೆ ಕಡಿಮೆ ಇದೆ ಅಂದರು. ಅದಕ್ಕೊಂದು ಉತ್ತರ ಕೊಡಬೇಕು ಅಂತ ಡಿ ಕೆ ಶಿವಕುಮಾರ್ ಅವರು ಕಾಯ್ತಿದ್ರು ಅನ್ಸುತ್ತೆ. ನಮ್ಮ ಸ್ಟುಡಿಯೋದಲ್ಲಿ ನಮ್ಮ ಇಂಟರ್ವ್ಯೂನಲ್ಲಿ ಕೊಟ್ಟರು, ಶಾಸಕರ ಸಂಖ್ಯೆ ಏನು ಮ್ಯಾಟರ್ ಆಗೋದಿಲ್ಲ, ಹೈಕಮಾಂಡ್ ಏನು ತೀರ್ಮಾನ ತಗೊಳತ್ತೋ ಅದೇ ಫೈನಲ್ಲು ಅಂತ. ಶಾಸಕರ ಸಂಖ್ಯೆ ಬಲಾಬಲದ ಮೇಲೆ ಸಿ ಎಂ ಆಗೋದಿಲ್ಲ ಅಂತ. ಮುಖ್ಯಮಂತ್ರಿ ಯಾರಾಗಬೇಕು, ಅಧಿಕಾರ ಹೆಂಚ ಹಂಚಿಕೆ ಹೆಂಗಾಗಬೇಕು ಹೈಕಮಾಂಡ್ ನಿರ್ಧಾರ ಮಾಡುತ್ತೆ. ಡಿ ಕೆ ಶಿವಕುಮಾರ್ ಅವರು ಅದನ್ನು ಸ್ಪಷ್ಟವಾಗಿ ಹೇಳುವ ಮೂಲಕ ತಮ್ಮ ನಿಲುವನ್ನು ಕನ್ವೆ ಮಾಡಿದ್ರು. ಯಾವುದು ಸತ್ಯ? ಎರಡೂ ಸತ್ಯ. ಈಗ ಅಂದರೆ ಎರಡೂ ಪಕ್ಷಗಳಲ್ಲಿ ಎರಡೂ ಸತ್ಯ. ಅದು ಹಂಗೆ ನೋಡಕ್ಕೆ ಹೋದರೆ ಬಿ ಜೆ ಪಿಯಲ್ಲೂ ಅಷ್ಟೇ, ರಾಷ್ಟ್ರೀಯ ಪಕ್ಷಗಳಲ್ಲಿ ನಡೆಯೋದೇ ಹಂಗೆ. ಲಕೋಟೆ ಸಂಸ್ಕೃತಿ, ಲಕೋಟೆ ಸಂಸ್ಕೃತಿ ಅಂತಾರೆ. ಹಿಂದೆ ಎನ್ವಲಪ್ಪಲ್ಲಿ ಹೆಸರು ಬರ್ತಿದ್ವು ಅಂತೆ, ಪೇಪರ್ ಒಂದು ಕವರ್ನಲ್ಲಿ ಹಾಕಿ ಇಂಥವ್ರು ಮುಖ್ಯಮಂತ್ರಿ ಆಗಬೇಕು ಅಂತ ಹೇಳ್ತಿದ್ರಂತೆ. ಶಾಸಕಾಂಗ ಪಕ್ಷದ ಸಭೆ ಅವ್ರ ಹೆಸರಿಗೆ ಯಾರೋ ಒಬ್ಬರು ಪ್ರಸ್ತಾಪಿಸಿದ್ರು, ಇನ್ಯಾರೋ ಕೈ ಎತ್ತಿ ಹೋ ಹೋ ಅಂದರು, ಆಗ್ಬಿಡ್ತಿತ್ತು ಅಂತ. ಈ ರಾಜ್ಯದಲ್ಲಿ ನಡ್ಕೊಂಡ್ ಬಂದಿದೆ ಅದು. ಈ ರಾಜ್ಯದಲ್ಲ, ಎಲ್ಲ ರಾಜ್ಯಗಳಲ್ಲೂ ನಡ್ಕೊಂಡು ಬಂದಿದೆ, ಎರಡೂ ರಾಜಕೀಯ ಪಕ್ಷಗಳಿಂದಲೂ ನಡ್ಕೊಂಡು ಬಂದಿದೆ. ಈಗ ಬಂಗಾರಪ್ಪನವರು ಮುಖ್ಯಮಂತ್ರಿ ಆದ್ರಪ್ಪ, ಶಾಸಕಾಂಗ ಪಕ್ಷದ ಸಭೆ ನಡೆದು ಬಂಗಾರಪ್ಪನವ್ರು ಮುಖ್ಯಮಂತ್ರಿ ಆದರೆ ಎಷ್ಟು ಜನ ಕೈ ಎತ್ತಿರಿ ಎತ್ತಿ ನೋಡಿ ಅಂತಂದ್ರ? ಇಲ್ಲ. ಮೊಯ್ಲಿ ಅವರು ಮುಖ್ಯಮಂತ್ರಿ ಆದರು, ಹೈಕಮಾಂಡಿಂದ ಬಂತ್ರಿ, ಲಕೋಟೆ ಬಂತಷ್ಟೇ. ಎಸ್ ಎಂ ಕೃಷ್ಣ ಅವರು ಆಸೆ ಇಟ್ಕೊಂಡು ಕೂತ್ಕೊಂಡಿದ್ರು ಅವಾಗ. ಹ್ಞೂ ಹೈಕಮಾಂಡ್ ಹೇಳ್ತು, ಇಲ್ಲ ಮೊಯ್ಲಿಯವರು ಆಗಬೇಕು ಅಂತ.